ಲಕ್ಷ್ಮೀ ಬರ್ಮ ಸ್ಟೋರಿ ಏನಾಯ್ತಮ್ಮ?
ಹಲೋ ಕಾವಲಿ
ಯಾರು?
ಕಾವಲಿ ಏ ಕಾವಲಿ
ಹ ಯಾರು? ಹ
ಕಾವಲಿ ತಲ್ಲು ಲಕ್ಷ್ಮಿಗೆ ಆಯ್ತಾ?
ಹ್ಮ್ ಹ್ಮ್
ಅವಾಗೇನಾಯ್ತು, ಒಂದು ತಲ್ಲಾಗ ವೈಷ್ಣವಂದು ತಂಗಿ
ಹ್ಮ್
ಎಂತಿ.
ಹೆಂಡತಿ ಮತ್ ಅಲ್ಲ ಒಂದು ಎಲ್ಲರೂ ಫ್ರೆಂಡ್ಸು
ಹ್ಮ್.
ಹ್ಮ್
ರಶ್ಮಿನ ಎತ್ಕೊಂಡ್ಬಿಟ್ರು.
ಹ್ಮ್
ಅವಾಗ ನಂಗೆ ಬೇಜಾರಾಯ್ತು ನೋಡ್ಕೊಂಡು.
ಹ್ಮ್ ಹ್ಮ್
ಇವಳು ಕೇಳ್ತಿ, ಅವಳು ಕೇಳ್ತಿ
ಯಾರು? ಹ್ಮ್
ನಂಗೆ ಹೊರ್ಗಡೆ ಕಳ್ಸಿ ಅಂದ್ರು.
ಹೊರಗಡೆ ಕಳಿಸಿ ಅಂತ.
ಕಾವಲಿ
ಹಾ,
ಕಾವೇರಿ ಅಲ್ಲ ಅದು, ಕಾವೇರಿ.
ಕ್ಯಾವರಿ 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 ಎಲ್ಲಾರೇ ಚಾಕ್ಲೇಟ್ ಅಂತ ಕೇಳಿ ನನಗೆ.
ಯಾರು?
ಏನು
ಏನದು?
ಕಬ್ಬು
ಕಬ್ಬು ತಿನ್ನಕ್ ಗೊತ್ತಾ? ವಾವ್. ಶೇ ಇಲ್ಲಿ ಹಿಂಗ್ ಇಲ್ಲಿ ತಿರುಗು ಹಂಗೆ ಒಂದು. ಏನ್ ಮಾಡ್ತಿದ್ಯಾ? ಕ್ಲೀನಾಗಿ ಕಚ್ಬೇಕು ಕಂದಮ್ಮ. ಶ್ರೇಯಾ, ಕ್ಲೀನಾಗಿ ಕಚ್ಬಿಟ್ಟು ಒಗಿಬೇಕು. ಕ್ಲೀನಾಗಿ ಕಚ್ಬಿಟ್ಟು ಒಗಿಬೇಕು.
ತಗೊಳ್ಳಿ, ಬಿಸಾಕ್ತೀನಿ,
ಏಯ್ ತಿನ್ನೋ, ಯಾಕೋ?
ಇದು ಬಿಸಾಕ್ತೀನಿ.
ಬೇಡ ಬೇಡ, ಅದು ಕಚ್ಚು.
ಎದೆ ಅಲ್ವಾ
ಅದು ಅದಲ್ಲಮ್ಮೋ, ಅದು ತಿನ್ನೋ, ಕಚ್ಚು ಕ್ಲೀನಾಗಿ. ಇದು ತಿನ್ನೋ.
ಇದು ಬಿಸಾಕಲ್ಲ.
ಹಾ ಹಾ ಹ್ಮ್ ಬಿಸಾಕಲ್ಲ.
ಇಲ್ಲಿ ಇದು ತುಂಬ ಇದೆ, ತುಂಬ ಇದೆ. ನಾನು ಇದು ಬಿಸಾಕು ಬಿಸಾಕು. Hello family, welcome to YouTube channel. ಇವತ್ತು ಯಾವ ವಿಡಿಯೋ ಅಂದರೆ ಅಮ್ಮ ನನ್ನ ಬೇರೆ ಬೇಡ ಅಂತ ಇಟ್ಟಿರ್ತೀನಿ ನೋಡಿ.
ಯಾವ ಮಣ್ಣು ಏನ್ ಎತ್ತಿಡೋದು?
ಕರಂಬು ಹೋಗ್ದಿರು
ಕರುಂಬು ಉಗ್ದಿದ್ದು ಡ್ಯಾಡಿ ಕಾಣಿಸ್ಬಾರ್ದು ಅಂತ ಎತ್ತಿಡ್ತಾಳಂತೆ.
ಬಂತು ಬಂತು.
ಹಾ,
ಹ್ಞೂ,
ಏನೋ ಕಾಣಿಸ್ತಿಲ್ಲ ಹೋಗ್ದಿರು.
ಉಗ್ದಿದ್ ಕಾಣಿಸಿಲ್ವಾ?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಅಲ್ಲಿ ನೋಡಿ ಕಾಣಿಸ್
ಈಗ ಹೋಗಿ ಹಂಗಾರೆ. ಹ್ಞೂ, ಎಲ್ಲಿ? ಓ ಹೌದಾ? ನೀನು ಈಗ ತಿಂದು ಹೋಗಿ ನೋಡೋಣ, ಹೆಂಗೆ ತಿಂತೀಯ ನೋಡೋಣ. ಕೊಡು ಕೊಡು ಮನೆ ನೋಡೋಣ. ಓ ಬಾ, ಸೂಪರ್ ಸೂಪರ್.
ಹೋಗ್ದಿರು.
ಓ ಮೋ ಬಂಗಾರ.
ನಮ್ಮ ಮನೇಲಿ ಎತ್ತಿರ್ತೀನಿ ಗೊತ್ತಾ?
ಗೊತ್ತಾ ಏನು? ಹಾ, ಏನಕ್ಕಿದು?
ತುಂಬಾ ಕೋರಕ್ಕೆ ಕೋರಕ್ಕೆ ಕೆಲಸ ಮಾಡಕ್ಕೆ
ಹಾ, ಕಂದಮ್ಮ.
ಕೂತ್ಕೊಂಡು ಕೆಲಸ ಮಾಡಕ್ ಮಾಡಕ್ತಿಲ್ವಾ?
ಹ ಏನು
ಕೂತೆ ಕೆಲಸ ಮಾಡ್ಬೇಕು. ಬೇರೆ ನೋಡ್ಬಿಟ್ರೆ ನಂಗೆ ಬೈದ್ಬಿಡ್ತಾರೆ,
ಬೈಯಲ್ಲ ಕಣೋ ಶ್ರೇಯಾ.
ನಿಜ ಬೈತಾರೆ.
ಮತ್ತೆ ಎಷ್ಟು ಸಂಬಳ ನಿಮ್ಗೆ?
ನಂಗೆ ಮೂರ್ ಲಕ್ಷ.
ಮಣ್ ಕೀಳೋಕ್ ಮೂರ್ ಲಕ್ಷನ ಪಪ್ಪಮ್ಮ?
ಹ್ಮ್ ಡ್ಯಾಡಿ ಮೂರ್ ಲಕ್ಷ ಕೊಟ್ಟಿದ್ದಾರೆ. ಹೌದು, ನೀವೇನ ಕೇಕ್ ಮಾಡ್ತಿಲ್ಲ.
ಹ್ಮ್
ನಿಮ್ ಡ್ಯಾಡಿ ಮೂರ್ ಲಕ್ಷ ಕೊಟ್ಟಿಲ್ವಾ?
ಕೊಟ್ಟಿಲ್ಲ.
ಮೂರ್ ಲಕ್ಷ ಕೊರಿತಾರೆ ಅಂತ ಹೇಳಿ ಅವಾಗ ಕೂತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಮನ್ ತೆಗ್ದು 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 ಮನೆ ಮಾಡ್ಬಿಟ್ಟೆ ಮಾಮಿ.
ಹ್ಮ್ ಹೌದಾ ಮಮ್ಮಿ?
ಇಲ್ಲಿ ನೋಡಿ ಮಾಮಿ.
ಬಾ ಹಂಗಿದ್ರೆ ಅದ್ರೊಳಗಡೆನೆ ಹೋಗಿ ಮಲ್ಕೊಳ್ಳೋಣ.
ಒಯ್ ಏ ಮನ್ನಲ್ವಾ?
ಏಕೆ ನೀನ್ ತಾನೇ ಹೇಳಿದ್ದು ಮನೆ ಮಾಡ್ಬಿಟ್ಟೆ ಅಂತ. ಶ್ರೇಯಾ, ಮಳೆ ಸ್ಟಾರ್ಟ್ ಆಯ್ತು.
ಬೇರೆ ನೋಡ್ಬಿಟ್ರೆ ಜೋರ್ ಮಾರಲ್ವಾ?
ಅದಾದ ಅಷ್ಟು ಮುಚ್ಚೋಗಿದೆ, ಅಲ್ಲೆಲ್ಲಿದೆ ಕಬ್ಬು ಅಂತಾನೆ ಕಾಣಿಸ್ತಿಲ್ಲ ಶ್ರೀ. ಇದೆಲ್ಲ ಒಂಚೂರು ಓವರ್ ಶ್ರೇಯಾ, ಮಣ್ಣಲ್ಲಿ ಆಟಾಡಕ್ ಒಂದೊಂದು ರೀಸನ್ನು. ಎದ್ದ ಮೇಲೆ ಪಾಪಮ್ಮ. ಶ್ರೇಯಾ,
ಗೋರ್ ಮಾಡ್ತೀನಿ ಇರಿ.
ಗೂಡು ಮಾಡ್ಬೇಡ, ಮನೆನೂ ಮಾಡ್ಬೇಡ, ಎದ್ದೋ ಎದ್ದೋ ಪಾಪ.
ಹಾ, ಸರಿ ಆಯ್ತು ಇವಾಗ.